ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ರಾಮ ರಾವಣರ ನಡುವಿನ ಅಂತಿಮ ಯುದ್ಧವೇನೋ ಎಂಬಂತೆ ರಾವಣನ ಸಮಸ್ತ ಬಲವು, ಆತನಲ್ಲಿದ್ದ ಎಲ್ಲ ವೀರರು, ಎಲ್ಲ ರಾಕ್ಷಸರು ಕೂಡ ರಾವಣನ ಹಿಂದೆ ಉತ್ತರ ದ್ವಾರದಿಂದ ಹೊರಗೆ ಬಂದು ರಾಮ ಲಕ್ಷ್ಮಣರಿಂದ ಪಾಲಿತವಾಗಿದ್ದ, ಸುಗ್ರೀವನಿಂದ ಪಾಲಿತವಾಗಿದ್ದ ಸೇನೆಯ ಮೇಲೆ ಎರಗಿದ್ದಾರೆ. ಆ ಸೇನೆಯಲ್ಲಿ ವಿರೂಪಾಕ್ಷ, ಮಹೋದರ, ಮಹಾಪಾರ್ಶ್ವರು ಇದ್ದಾರೆ. ಅವರ ಪೈಕಿ ಸುಗ್ರೀವನು ಈಗಾಗಲೇ ವಿರೂಪಾಕ್ಷನನ್ನು ಕೊಂದು ಹಾಕಿದ್ದಾನೆ. ಆ ಮಹಾಯುದ್ಧದಲ್ಲಿ ಉಭಯ ಸೈನ್ಯಗಳು ಬೇಗನೆ ಪರಸ್ಪರವಾಗಿ ವಧೆ ಹೊಂದುತ್ತಾ ತೀವ್ರವಾದ ಬೇಸಿಗೆಯಲ್ಲಿ ಎರಡು ಸರೋವರಗಳು ಬತ್ತಿ ಹೋಗುವಂತೆ ಆದವು. ತನ್ನ ಸೈನ್ಯದ ನಾಶದಿಂದಲೂ ವಿರೂಪಾಕ್ಷನ ವಧೆಯಿಂದಲೂ ರಾಕ್ಷಸ ರಾಜನಾದ ರಾವಣನು ಇಮ್ಮಡಿಯಾಗಿ ಕೋಪಗೊಂಡನು. ಕಪಿಗಳಿಂದ ಕೊಲ್ಲಲ್ಪಡುತ್ತಾ ತನ್ನ ಸೈನ್ಯವು ಬಹಳವಾಗಿ ಕ್ಷೀಣಿಸುತ್ತಿರುವುದನ್ನು ನೋಡುತ್ತಾ ದೈವವು ಕೈಬಿಟ್ಟುದನ್ನು ನೋಡಿ ಅವನು ಸಂಕಟಗೊಂಡನು. ಸಮೀಪದಲ್ಲಿದ್ದ ಶತ್ರುಮರ್ದನನಾದ ಮಹೋದರನನ್ನು ಕುರಿತು, ಎಲೈ ಮಹಾಬಾಹುವೇ, ಈ ಸಮಯದಲ್ಲಿ ನಾನು ಜಯ ಪಡೆಯುವ ಆಸೆಯು ನಿನ್ನಲ್ಲಿ ನಿಂತಿದೆ. ವೀರನೇ, ಶತ್ರು ಸೈನ್ಯವನ್ನು ಜಯಿಸು, ಪರಾಕ್ರಮವನ್ನೀಗ ತೋರು. ಒಡೆಯನ ಅನ್ನ ತಿಂದ ಋಣವನ್ನು ತೀರಿಸುವುದಕ್ಕೆ ಇದೇ ತಕ್ಕ ಸಮಯ, ಚೆನ್ನಾಗಿ ಯುದ್ಧ ಮಾಡು ಎಂದನು. ಹೀಗೆನ್ನಲು ಹಾಗೆಯೇ ಆಗಲಿ ಎಂದು ರಾಕ್ಷಸ ಶ್ರೇಷ್ಠನಾದ ಮಹೋದರನು ಪತಂಗವು ಬೆಂಕಿಗೆ ಬೀಳುವಂತೆ ಶತ್ರು ಸೈನ್ಯವನ್ನು ಹೊಕ್ಕನು. ಆಗ ತೇಜೋವಂತನು ಮಹಾಬಲನು ಆದ ಆತನು ಒಡೆಯನ ಮಾತಿನಿಂದಲೂ ತನ್ನ ಶೌರ್ಯದಿಂದಲೂ ಪ್ರೇರಿತನಾಗಿ ಕಪಿಗಳೊಡನೆ ಯುದ್ಧ ಮಾಡಿದನು. ಮಹಾಬಲಿಷ್ಠರಾದ ವಾನರರು ಸಹ ದೊಡ್ಡ ಬಂಡೆಗಳನ್ನು ಹಿಡಿದುಕೊಂಡು ಭಯಂಕರವಾದ ಶತ್ರು ಸೈನ್ಯವನ್ನು ಒಳಹೊಕ್ಕು ಆ ರಾಕ್ಷಸರನ್ನು ಹೊಡೆದರು. ಮಹೋದರನು ಆ ಮಹಾಯುದ್ಧದಲ್ಲಿ ಬಹಳ ಕೋಪಗೊಂಡು ಸುವರ್ಣಾಲಂಕೃತಗಳಾದ ಬಾಣಗಳಿಂದ ವಾನರರ ಕೈ ಕಾಲು ತೊಡೆಗಳನ್ನು ಕತ್ತರಿಸಿದನು. ಕಪಿಗಳೆಲ್ಲರೂ ರಾಕ್ಷಸರ ಮೇಲೆ ಬೀಳುತ್ತಿರಲು ಹಲವು ಕೆಲವರು ಹತ್ತು ದಿಕ್ಕುಗಳಿಗೂ ಓಡಿದರು. ಕೆಲವರು ಸುಗ್ರೀವನನ್ನು ಆಶ್ರಯಿಸಿದರು. ವಾನರರ ಮಹಾ ಸೈನ್ಯವು ಯುದ್ಧದಲ್ಲಿ ಸಂಹರಿಸಲ್ಪಡುತ್ತಿದ್ದುದನ್ನು ನೋಡಿ ಸುಗ್ರೀವನು ಮಹೋದರನ ಎದುರಿಗೆ ಓಡಿಬಂದನು. ವಿಸ್ತಾರವಾದ ಭಯಂಕರವಾದ ಬೆಟ್ಟದಂತಿದ್ದ ಬಂಡೆಯನ್ನು ತೆಗೆದುಕೊಂಡು ಮಹಾ ತೇಜಸ್ವಿಯಾದ ಕಪಿರಾಜನು ಆತನನ್ನು ಕೊಲ್ಲಬೇಕೆಂದು ಎಸೆದನು. ವೇಗದಿಂದ ಮೇಲೆ ಬೀಳುತ್ತಿದ್ದ ಆ ಬಂಡೆಯನ್ನು ನೋಡಿ ಮಹೋದರನು ಕಂಗೆಡದೆ ತಡೆಯಲು ಅಸಾಧ್ಯವಾದ ಅದನ್ನು ಬಾಣಗಳಿಂದ ತುಂಡರಿಸಿದನು. ರಾಕ್ಷಸನ ಬಾಣರಾಶಿಗಳಿಂದ ಸಾವಿರಾರು ಚೂರುಗಳಾಗಿ ಕತ್ತರಿಸಲ್ಪಟ್ಟು ಆ ಶಿಲೆಯು ಚಕ್ರಾಕಾರದಲ್ಲಿರುವ ಹದ್ದುಗಳ ಸಮುದಾಯವು ತೊಂದರೆಗೊಳಗಾಗಿ ನೆಲಕ್ಕೆ ಎರಗುವಂತೆ ನೆಲಕ್ಕೆ ಬಿದ್ದಿತು. ಬಂಡೆಯು ಒಡೆದು ಹೋದುದನ್ನು ನೋಡಿ ಸುಗ್ರೀವನು ಕೋಪಾವೇಶಿತನಾಗಿ ಸಾಲ ವೃಕ್ಷವನ್ನು ಕಿತ್ತು ರಾಕ್ಷಸನ ಮೇಲೆ ಎಸೆದನು. ಅದನ್ನು ಶತ್ರು ಪಟ್ಟಣಗಳನ್ನು ಜಯಿಸುವ ಆ ಶೂರನು ಬಾಣಗಳಿಂದ ಸೀಳಿದನು.
ಕುಪಿತನಾದ ಆ ಸುಗ್ರೀವನು ನೆಲದ ಮೇಲೆ ಪರಿಘವೊಂದು ಬಿದ್ದಿರುವುದನ್ನು ಕಂಡನು. ಹೊಳೆಯುತ್ತಿರುವ ಆ ಪರಿಘವನ್ನು ತಿರುಗಿಸುತ್ತಾ ಅವನಿಗೆ, ಅಂದರೆ ಮಹೋದರನಿಗೆ ತೋರಿಸುತ್ತಾ ಅದರ ತುದಿಯಿಂದ ಆತನ ಶ್ರೇಷ್ಠವಾದ ಕುದುರೆಗಳನ್ನು ವೇಗವಾಗಿ ಹೊಡೆದನು. ಕುದುರೆಗಳು ಮಡಿದ ಆ ಮಹಾರಥದಿಂದ ವೀರನಾದ ರಾಕ್ಷಸ ಮಹೋದರನು ಕೆಳಗಿಳಿದು ಮಹಾಕೋಪದಿಂದ ಗದೆಯನ್ನು ತೆಗೆದುಕೊಂಡನು. ಗದೆಯನ್ನು ಒಬ್ಬ, ಪರಿಘವನ್ನು ಒಬ್ಬ, ಆ ವೀರರಿಬ್ಬರು ಕೈಯಲ್ಲಿ ಹಿಡಿದು ಎರಡು ಶ್ರೇಷ್ಠವಾದ ಗೂಳಿಗಳಂತೆಯೂ ಮಿಂಚಿನಿಂದ ಕೂಡಿದ ಮೇಘಗಳಂತೆಯೂ ಗರ್ಜಿಸುತ್ತಾ ಒಟ್ಟಿಗೆ ಕಲೆತರು. ಆಗ ಕುಪಿತನಾದ ರಾಕ್ಷಸ ಮಹೋದರನು ಸೂರ್ಯ ವರ್ಚಸ್ಸುಳ್ಳ ಆ ಗದೆಯನ್ನು ಸುಗ್ರೀವನ ಮೇಲೆ ಎಸೆದನು. ಮಹಾಭಯಂಕರವಾಗಿ ಮೇಲೆ ಬೀಳುತ್ತಿದ್ದ ಆ ಗದೆಯನ್ನು ಮಹಾಬಲಶಾಲಿಯಾದ ಕಪಿರಾಜ ಸುಗ್ರೀವನು ಕೆಂಪೇರಿದ ಕಣ್ಣುಗಳಿಂದ ಪರಿಘವನ್ನು ಮೇಲಕ್ಕೆ ಎತ್ತಿ ಅದರಿಂದ ಹೊಡೆದನು. ಪರಿಘವು ಗದೆಯಿಂದ ಮುರಿದು ನೆಲಕ್ಕೆ ಬಿತ್ತು. ಆಗ ತೇಜಸ್ವಿಯಾದ ಸುಗ್ರೀವನು ನೆಲದಲ್ಲಿ ಬಿದ್ದಿದ್ದ ಎಲ್ಲೆಲ್ಲೂ ಚಿನ್ನದಿಂದ ಅಲಂಕೃತವಾಗಿದ್ದ ಭಯಂಕರವಾದ ಕಬ್ಬಿಣದ ಮುಸಲಾಯುಧವನ್ನು ತೆಗೆದುಕೊಂಡನು. ಅದನ್ನು ಮೇಲಕ್ಕೆ ಎತ್ತಿ ಮಹೋದರನ ಮೇಲೆ ಎಸೆದನು. ಆತನು ಬೇರೊಂದು ಗದೆಯನ್ನು ಎಸೆದನು. ಒಂದಕ್ಕೊಂದು ಕಲೆತು ಎರಡೂ ಮುರಿದು ನೆಲಕ್ಕೆ ಬಿದ್ದವು. ಉರಿಯುತ್ತಿರುವ ಬೆಂಕಿಯಂತೆ ತೇಜೋಬಲಗಳಿಂದ ಕೂಡಿದ್ದ ಅವರೀರ್ವರು ಆಯುಧಗಳಿಂದ ಮುರಿದು ಹೋದ ಮೇಲೆ ಮುಷ್ಟಿಗಳಿಂದ ಕಲೆತರು. ಒಬ್ಬರನ್ನೊಬ್ಬರು ಹೊಡೆದರು, ಬಾರಿ ಬಾರಿಗೂ ಗರ್ಜಿಸಿದರು. ಅಂಗೈಗಳಿಂದ ಒಬ್ಬರನ್ನೊಬ್ಬರು ಹೊಡೆದು ನೆಲಕ್ಕೆ ಇಬ್ಬರು ಬಿದ್ದರು. ಬೇಗನೆ ಎದ್ದರು, ಮತ್ತೆ ಒಬ್ಬರನ್ನೊಬ್ಬರು ಹೊಡೆದರು. ಒಬ್ಬರು ಸೋಲದೆ ಆ ವೀರರು ಒಬ್ಬರನ್ನೊಬ್ಬರು ತೋಳುಗಳಿಂದ ಹಿಡಿದೆತ್ತಿ ಹಾಕಿದರು. ಶತ್ರುಂಜಯರಾದ ಆ ವೀರರು ಬಾಹುಯುದ್ಧದಲ್ಲಿ ಆಯಾಸ ಹೊಂದಿದರು. ಆಗ ಮಹಾವೇಗಶಾಲಿಯಾದ ರಾಕ್ಷಸ ಮಹೋದರನು ಸಮೀಪದಲ್ಲಿಯೇ ಬಿದ್ದಿದ್ದ ಖಡ್ಗವೊಂದನ್ನು ಅದರ ಗುರಾಣಿಯೊಡನೆ ಎತ್ತಿಕೊಂಡನು. ಅದರಂತೆಯೇ ಇನ್ನೂ ವೇಗಶಾಲಿಯಾದ ವಾನರ ಶ್ರೇಷ್ಠ ಸುಗ್ರೀವನು ಕೆಳಗೆ ಬಿದ್ದಿದ್ದ ಒಂದು ದೊಡ್ಡ ಖಡ್ಗವನ್ನು ಗುರಾಣಿಯ ಸಮೇತ ಎತ್ತಿಕೊಂಡನು. ಆಯುಧ ವಿದ್ಯೆಯಲ್ಲಿ ನುರಿತವರಾದ ಅವರೀರ್ವರು ಮೈಯೆಲ್ಲ ರೋಷದಿಂದ ತುಂಬಿ ಕತ್ತಿಗಳನ್ನು ಹಿಡಿದೆತ್ತಿ ಸಂತೋಷದಿಂದ ಗರ್ಜಿಸುತ್ತಾ ಓಡುತ್ತಲಿದ್ದರು. ಒಬ್ಬರ ಮೇಲೊಬ್ಬರು ಕೋಪಗೊಂಡು ಜಯ ಪಡೆಯುವುದರಲ್ಲಿ ಗಮನವಿಟ್ಟು ಪ್ರದಕ್ಷಿಣಾಕೃತಿಯಲ್ಲಿ ಮಂಡಲಗಳನ್ನು ಸುತ್ತಿ ಬಂದರು. ಮಹಾವೇಗಶಾಲಿಯು ಕೊಂಡಾಡತಕ್ಕ ಶೌರ್ಯವುಳ್ಳವನು ಆದ ಮಹೋದರನು ಬುದ್ಧಿ ಇಲ್ಲದವನಾಗಿ ಆ ಖಡ್ಗವನ್ನು ಸುಗ್ರೀವನು ಹಿಡಿದಿದ್ದ ಗುರಾಣಿಯಲ್ಲಿ ಕೆಡವಿದನು. ಆಗ ತನ್ನ ಗುರಾಣಿಯಲ್ಲಿ ಸಿಕ್ಕಿಕೊಂಡಿದ್ದ ಖಡ್ಗವನ್ನು ಮಹೋದರನು ಎಳೆಯುತ್ತಿರುವಲ್ಲಿ ವಾನರ ಶ್ರೇಷ್ಠನು ಕುಂಡಲಗಳಿಂದ ಕೂಡಿದ ಆತನ ತಲೆಯನ್ನು ಕಿರೀಟದ ಸಮೇತ ಕತ್ತಿಯಿಂದ ಕತ್ತರಿಸಿದನು. ತಲೆ ಕತ್ತರಿಸಿ ನೆಲಕ್ಕೆ ಬಿದ್ದ ಅವನನ್ನು ನೋಡಿ ರಾಕ್ಷಸ ರಾಜನ ಸೈನ್ಯವು ಅಲ್ಲಿ ನಿಲ್ಲಲೇ ಇಲ್ಲ. ಮಹೋದರನನ್ನು ಕೊಂದು ಸುಗ್ರೀವನು ಸಂತೋಷಗೊಂಡು ಕಪಿಗಳ ಸಂಗಡ ಕೋಲಾಹಲವನ್ನು ಮಾಡಿದನು.
ರಾವಣನಿಗೆ ಸಿಟ್ಟು ಬಂದಿತು. ರಾಮನು ಸಂತೋಷದಿಂದ ಕಾಂತಿಯುಕ್ತನಾದನು. ರಾಕ್ಷಸರೆಲ್ಲರೂ ಬಾಡಿದ ಮುಖಗಳಿಂದ ದೀನ ಮನಸ್ಕರಾಗಿ ಭಯದಿಂದ ನಡುಗುತ್ತಾ ಪಲಾಯನಗೈದರು. ಒಂದು ಬೆಟ್ಟದಿಂದ ವಿಭಾಗಿತವಾಗಿ ಬಿದ್ದ ಒಂದು ಪ್ರದೇಶದಂತಿದ್ದ ಆ ಮಹೋದರನನ್ನು ನೆಲಕ್ಕೆ ಕೆಡವಿ ಸೂರ್ಯನು ತನ್ನ ತೇಜಸ್ಸಿನಿಂದ ಅಜೇಯನಾಗಿರುವಂತೆ ಆ ಸೂರ್ಯಕುಮಾರನಾದ ಸುಗ್ರೀವನು ಅಲ್ಲಿ ಕಾಂತಿಯಿಂದ ಕಂಗೊಳಿಸಿದನು. ರಣಾಗ್ರದಲ್ಲಿ ವಿಜಯವನ್ನು ಗಳಿಸಿದ ಮಹಾತ್ಮನಾದ ಕಪಿರಾಜನನ್ನು ದೇವತೆಗಳು, ಯಕ್ಷರು, ಸಿದ್ಧರ ತಂಡಗಳು, ಭೂಮಿಯ ಮೇಲಿದ್ದ ಪ್ರಾಣಿ ವರ್ಗಗಳು ಹರ್ಷದಿಂದ ಕೊಂಡಾಡಿದವು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ತೊಂಬತ್ತೆಂಟನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.